ಸಿನಿಮಾನೇ.
ಅಂದ್ರೂ ಕೂಡ ಈಗ ಈ ಒಂದು ರಿಂಗ್ ದೊಡ್ಡ ಮಟ್ಟದ ಸೌಂಡ್ ಆಗ್ತಾ ಇದೆ. ರಿಂಗ್ ನೋಡಿದಾಗ ಅದು ಹಾರ್ಟ್ ಸಿಂಬಲ್ ಬೇರೆ ಕೂಡ ಇದೆ, ಜನ ಕೂಡ ಟ್ರೋಲ್ ಕೂಡ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಏನಾದ್ರು
I loved myself. I loved myself ಅಂತ.
Ramya ಅವ್ರ ಪರ್ಸನಲ್ ಸಂಬಂಧಪಟ್ಟದ್ದು ನಾವು
ಎಂಗೇಜ್ ಆಗಿದ್ದಾರಾ ಹೇಗೆ ಅಂತ ಹೇಳಿ.
That is no personal questions here. ಬೇರೆ ಏನಾದ್ರೂ ಇದ್ರೆ ಕೇಳಿ.
ನಾನು ನೋಡ್ಬೋದಾ?
ಗೀತಾ.
ಮೇಡಮ್, ಥಿಯೇಟರ್ ಫೀಲ್ ಇರೋಂಥ ಸಿನಿಮಾಗಳ ಮೂಲಕ ಬರ್ತೀನಿ ಅಂತ ಹೇಳಿದ್ರೆ ಏನಾದ್ರು ಕತೆ ಕೇಳಿದ್ರೆ ಯಾರು
ಸರ್, ಆದ್ರೂ ನಿಮ್ಗೊಂದು ಪ್ರಶ್ನೆ ಇತ್ತು ಸರ್.
ಬೇಗ ಹೇಳಮ್ಮ,
ಬನ್ನಿ ಸರ್, ಇಲ್ಲಿ
ಸ್ಟಾರ್ ಜೊತೆ ಏನಾದ್ರು ಆಗ್ಬೋದಾ ಸರ್?
Yes, I
ಬೇಗ ಹೇಳಮ್ಮ.
ಬನ್ನಿ ಸರ್, ದಯವಿಟ್ಟು ಬನ್ನಿ.
want theatrical. ನಾನು ಕಮ್
ಇಲ್ಲ ಇಲ್ಲ ಇಲ್ಲ,
ಕೇಳಮ್ಮ ಕೇಳಮ್ಮ ಕೇಳಮ್ಮ.
ಬ್ಯಾಕ್ ಇದ್ರೆ ಅದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಇರ್ಬೇಕಂತ ನಾನು ಇಷ್ಟಪಡ್ತೀನಿ.
ಕತೆ ಕೇಳಿದ್ರೆ
ಅಮ್ಮ, ನಂದೊಂದು ಕ್ವಶನ್ ಇದೆ ಅಂತೆ, ಒಂದ್ ಸೆಕೆಂಡ್.
ಇಲ್ಲಿ
ಎಸ್, ಹೇಳಿ ಸರ್.
ಹಾ, ಕೇಳಿ ಸರ್.
ಸರ್, 16 ಫೆಸ್ಟಿವಲ್ ಅಲ್ಲಿ ಆಗದಂತಹ ಕಾಂಟ್ರವರ್ಸಿ ಸಾಧು ಕೋಕಿಲ ಅವರ ಅಧ್ಯಕ್ಷರಾದಂತಹ ಸಂದರ್ಭದಲ್ಲಿ ಯಾಕಾಗಿದೆ?
ಸತೀಶ್ ಅವ್ರ ಕೈ ಕೈ ಸತೀಶ್ ಅವರ ಕೈ.
ಇಂಡಸ್ಟ್ರಿಯಲ್ಲಿ ಸಾಧು ಕೋಕಿಲ ಅವರ ಕಾಲೆಳೆಯುವಂತ ಜನ ಜಾಸ್ತಿ ಇದ್ದಾರ?
ಅದನ್ನ ನಾನು ಮಾತಾಡಬಾರ್ದು. ನೋಡಿ
Obviously it is no.
ನೋಡಿ, ಪ್ರತಿಯೊಬ್ಬರು ಬಂದಾಗಲೂ ಒಂದೊಂದು ಸರಿ ಒಂದೊಂದು ಕಾಂಟ್ರವರ್ಸಿನೋ ಇನ್ನೊಂದು ಏನೋ ಮ್ಯಾಟ್ರು ಏನಾದ್ರು ಒಂದು ಬರಲೇಬೇಕು, ಇಲ್ಲಾಂದರೆ ಅದು ಹಿಟ್ಟಾಗಲ್ಲ. ಈಗ ನಮ್ಮದು ಕಾಂಟ್ರವರ್ಸಿನೇ ಏನೋ ಆಗಿದೆ, ಆದರೂ ಕೂಡ ನಮಗೆ ಈ ನಮ್ಮ 16ನೇ ಏನು ನಮ್ಮ ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಇದೆ, ತುಂಬ ದೊಡ್ಡ ಹಿಟ್ಟಾಗಿದೆ. ಹಿಟ್ಟಾಗಿದೆ ಇಲ್ವಾ? ಖಂಡಿತ ಹಿಟ್ಟಾಗಿದೆ. ಎಲ್ಲ ಜನರ ಈ ಫೆಸ್ಟಿವಲಲ್ಲಿ ಬಂದಂಥ ಎಲ್ಲರೂ ಕೂಡ ಬಹಳ ಸಂತೋಷ ಪಟ್ಟಿದ್ದಾರೆ. ಅದೇ ನಮಗೆ ಬೇಕಾಗಿದೆ.
ಹೊರಗಡೆನವ್ರು ಕಾಲೆಳೆಯೋದು ಓಕೆ, ಇಂಡಸ್ಟ್ರಿ ಒಳಗಿನವರು ತುಂಬಾ ಜನ ಸಾಧು ಕೋಕಿಲ ಅವರು ನಮ್ಮನ್ನ ನೋಡಿದ್ರು ನೋಡಲ್ರು, ನಮ್ಗೆ ಇನ್ವಿಟೇಷನ್ ಕೊಟ್ಟಿಲ್ಲ, ಈ ರೀತಿಯಾದಂತಹ ಚರ್ಚೆಗಳು ಸರ್.
ಅವ್ರಿಗೆ ಒಳಗಿನ ಪ್ರೀತಿ, ಅದು ಅವ್ರ ಒಳಗಿನ ಪ್ರೀತಿ. ಎಲ್ಲರೂ ನನ್ನ ನೋಡಿ, ಸಾಧು ಕೋಕಿಲ ಪ್ರತಿಯೊಬ್ಬರ ಮನೆಯ ಮಗ, ಇದು ಒಪ್ಕೊಳ್ತೀರ ನೀವು? ಯಾವುದೇ ಮನೆಯಾಗ್ಲಿ, ಯಾರೇ ಇಂಡಸ್ಟ್ರಿಯರಾಗ್ಲಿ, ಎಲ್ಲರೂ ಸಾಧು ಕೋಕಿಲ ಅಂದ ತಕ್ಷಣ ಏಯ್ ಸಾರ್ ನೀವು ನೋಡಿನೇ ನಾನು ಮಲಗೋದು ಅಂತಾರೆ.
ಸರ್ ಸರ್
ಅದು ಸಹ
ಪಾಪ, let's appreciate his efforts.
ಈಗ ನಿನ್ನೆ
Yeah, ಪಾಪ ಅವರು,
ಸರ್, ನಿನ್ನೆ ಅದೇ ನೀವು ಮತ್ತೆ ಕಲಾವಿದರ ಸಂಘದ ನಮ್ಮ ಕಾರ್ಯದರ್ಶಿ ರಾಕ್ಲೈನ್ ವೆಂಕಟೇಶ್ ಸರ್ ವಿಧಾನಸೌಧದ ಹೋಗಿದ್ರಿ ಅಂತ. ಇದೆಲ್ಲ ಬೆಳವಣಿಗೆ ಆದ ನಂತರ ಮತ್ತೆ ಸರ್ಕಾರದ ಪ್ರಮುಖರ ಜೊತೆ ಇದನ್ನ ಸರಿಪಡಿಸುವಂತ ನಿಟ್ಟಿನಲ್ಲಿ ಆಗಿರುವಂತ ಬೆಳವಣಿಗೆ ವಿಚಾರ ಚರ್ಚೆ ಆಯ್ತಂತ.
ಯಾವ್ದು ಸರಿ ಪರ್ಸೆಂಟ್
ಅಂದ್ರೆ ಈಗ ಕಲಾವಿದರ ವಿಚಾರ ಬಂತು, ಕಲಾವಿದರು ಬರ್ಲಿಲ್ಲ ಅನ್ನೋ, ಕಲಾವಿದರು ಒಗ್ಗಟ್ಟಬೇಕು ಮತ್ತೆ ಬರ್ಲಿಲ್ಲ ಫಿಲಂ
ಯಾವ ವಿಷಯ ಅಂತ ನೀವು ಹೇಳ್ಬೇಕು.
ಕಾರ್ಯಕ್ರಮಕ್ಕೆ ಬಂದಿಲ್ಲ ಅನ್ನುವಂತ ವಿಚಾರ ಸರ್.
ಫೆಸ್ಟಿವಲ್ ಅನ್ನುವಂತ ವಿಚಾರ ಬಂತಲ್ಲ, ರಾಕ್ಲೈನ್ ವೆಂಕಟೇಶ್ ಅವರು ನೀವು ಪರ್ಟಿಕ್ಯುಲರ್ ಆಗಿ ಹೋಗಿತ್ತು.
ಸರ್, ಇವಾಗಲೂ ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ. ಪ್ರತಿ ವರ್ಷದಂತೆ 16ನೇ ಬಿಫಸ್ ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಏನಿದೆ, ನಮ್ಮ ಬುಕ್ಕಲ್ಲಿ ಏನಿದೆ, ಲಾಸ್ಟ್ ಇಯರ್ ಯಾರ್ಯಾರು ಕೊಟ್ಟಿದ್ದಾರೆ, ಯಾರ್ಯಾರಿಗೆ ಪೋಸ್ಟಲ್ಲಿ ಹೋಗುತ್ತೆ, ಯಾರ್ಯಾರಿಗೆ ಖುದ್ದಾಗಿ ಕೊಡಬೇಕು, ನಾನು ಯಾರ್ಯಾರು ಕೊಟ್ಟಿದ್ದೀನಿ, ಅಷ್ಟು ನಾನು ಡೇ ಒನ್ನಿಂದನೇ ಕ್ಲಾರಿಫಿಕೇಶನ್ ಕೊಡ್ತೇನೆ ಇದ್ದೀನಿ.
ಪಾಪ ಅವ್ರು ನನಗೂ ತೋರಿಸಿದ್ರು. They have given to everybody.
ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ. ನಾನು ಖುದ್ದಾಗಿ ಹೋಗಿ ಕೆಲವರಿಗೆ ಕೊಟ್ಟಿದ್ದೀವಿ. ನಮ್ಮ ಅನಂತು ಅವರು, ತಿರ್ಗಾ ನೀವು ಇದನ್ನ ಹಾಕಲ್ಲ, ಕಟ್ ಮಾಡಿಬಿಡ್ಬೇಡಿ. ಅನಂತು, ರಮೇಶು ಮತ್ತೆ ನಮ್ಮಲ್ಲೇ ಸಂಘದ ಲೀಡರ್ ಇಲ್ಲಿದ್ದಾರೆ ನೋಡಿ, ಯಾರು, ಸುಧೀಂದ್ರ ವೆಂಕಟೇಶ್ ಕೂಡ ಎಲ್ಲ ಕಡೆ ಹಂಚಿದ್ದಾರೆ.
ಇಲ್ಲ ಇದೆ
ಇದು ನಿಜ. ಅದರಿಂದಾಗಿ ಅದ್ರ ಬಗ್ಗೆ ತಿರ್ಗಾ ಅದನ್ನೇ ಕೇಳ್ತಾ ಇದ್ರೆ ವೇಸ್ಟ್ ಆಗುತ್ತೆ ಅಲ್ವಾ? ಈಗ ಮುಂದಕ್ಕೆ ಏನು, ಮುಂದಿನ ವರ್ಷ ನಾವೆಲ್ಲ ಕಲಾವಿದರು ಇನ್ನೂ ಮುಂಚೆನೆ ನೀಟಾಗಿ ಸೇರಿ
Sir, next time WhatsApp group ಮಾಡ್ಬಿಟ್ಟು ಎಲ್ಲರಿಗೂ ಒಂದೇ ಸತಿ ಕಳ್ಸಿ.
ಸರ್. ನಾಳೆ ಬಜೆಟ್ ಇದೆ ಸರ್,
ಮೇಡಮ್ ಸರ್ ಒಂದ್ ನಿಮಿಷ, ಸತಿ ಒಂದ್ ನಿಮಿಷ ಮೇಡಮ್ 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 ಇಲ್ಲ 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 ಮೇಡಮ್, ಸಾರಿ, ಇದು ಇಲ್ಲಿ
ಅಮ್ಮ, ಅದು ಬರೀ ಇದಲ್ಲ, ಏನಾಗುತ್ತೆ ಅವ್ರನ್ನ ಕೇಳಿ. ನಮ್ದು ಕ್ಲಿಯರ್ ಆಯ್ತಾ ಸಮಯ? ನಮಸ್ಕಾರ ಸ್ವಾಮಿ.
ಬಜೆಟ್ ಬಗ್ಗೆ ಏನಾದ್ರು ಚರ್ಚೆ ಆಗಿದೆ?
ಕೇಳುವಂತ ಪ್ರಶ್ನೆ ಅಲ್ಲ, ಆದ್ರೂ ಕೂಡ ಅನಿವಾರ್ಯ.
ಹೇಳಿ ಮಾಂತೇಶ್, ಬೇಗ ಮುಗಿಸಿ ನನ್ಗೆ.
ನಿಮಗೆ ಮೇಡಮ್ ಮೇಡಮ್ ಏನಿಲ್ಲ.